ನಮಸ್ಕಾರಗಳು ಬಂಧು ಮಿತ್ರರೇ. ಹಿಂದಿನ ಸಂಚಿಕೆಯಲ್ಲಿ ನಾವು ಶ್ರೀ ರಾಘವೇಂದ್ರ ತೀರ್ಥರ ವಿವಾಹ ಮತ್ತು ವಿವಾಹದ ನಂತರ ಅವರ ಬದುಕಿನಲ್ಲಿ ಬಂದ ಕಡು ಬಡತನ ಮತ್ತು ಅವರ ವಿದ್ಯಾಪಾಂಡಿತ್ಯವನ್ನು ತಿಳಿದುಕೊಂಡೆವು. ಸೃಷ್ಟಿಗೆ ಬಂದ ಪ್ರತಿ ಚೇತನವು ಪ್ರಾರಬ್ಧ ಕರ್ಮವನ್ನು ಅನುಭವಿಸಲೇಬೇಕು ಎಂದು ಸ್ಪಷ್ಟವಾಗಿ ಶ್ರೀ ರಾಘವೇಂದ್ರರು ಹೇಳಿದ್ದಾರೆ. ಈ ಸಂಚಿಕೆಯಲ್ಲಿ ನಾವು ರಾಘವೇಂದ್ರ ತೀರ್ಥರಿಗೆ ಮಹಾಭಾಷ್ಯಾಚಾರ್ಯ ಎಂಬ ಬಿರುದು ಮತ್ತು ವಿದ್ಯಾದೇವಿಯ ಸಾಕ್ಷಾತ್ಕಾರ, ಭಟ್ಟಾಚಾರ್ಯ ಎಂಬ ಬಿರುದು, ಶ್ರೀ ಸುಧೀಂದ್ರ ತೀರ್ಥರು ಅವರ ಸ್ವಪ್ನದಲ್ಲಿ ಬಂದು ಏನು ಹೇಳಿದ್ದಾರೆ ಎಂದು ನೋಡೋಣ. ಶ್ರೀ ಸುಧೀಂದ್ರರ ಆಶ್ರಯಕ್ಕೆ ಬಂದ ಶ್ರೀ ವೆಂಕಟನಾಥರು ಪ್ರತಿನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ, ಸಂಧ್ಯಾ, ಜಪ, ಪಾರಾಯಣ, ದೇವಾದಿ ಪೂಜೆ ಪೂಜೆಗಳನ್ನು ಆಚರಿಸಿ ಬೆಳಗ್ಗೆ ಶ್ರೀ ಪಾದಂಗಳವರಲ್ಲಿ ವಿಶೇಷವಾಗಿ ಶ್ರೀ ಸದ್ ಸರ್ವಜ್ಞರ ಭಾಷ್ಯಗಳನ್ನು, ಶ್ರೀ ವ್ಯಾಸರ ಚಂದ್ರಿಕಾ, ತರ್ಕತಾಂಡವ, ನ್ಯಾಯಾಮೃತ ಇತ್ಯಾದಿಗಳನ್ನು, ನಂತರ ವ್ಯಾಕರಣ ಮಹಾಭಾಷ್ಯವನ್ನು, ಮಧ್ಯಾಹ್ನದಲ್ಲಿ ತರ್ಕಶಾಸ್ತ್ರವನ್ನು, ಸಂಜೆ ಮೀಮಾಂಸಾ ಶಾಸ್ತ್ರವೇ ಮೊದಲಾದ ಎಲ್ಲ ಉದ್ಗ್ರಂಥಗಳನ್ನು ವಿಶೇಷವಾಗಿ ಅಧ್ಯಯನ ಮಾಡತೊಡಗಿದರು. ಶ್ರೀಪಾದಂಗಳವರ ಅಪ್ಪಣೆಯಂತೆ ವಿದ್ಯಾರ್ಥಿಗಳಿಗೆ ವ್ಯಾಕರಣ, ಮೀಮಾಂಸಾ, ತರ್ಕ, ವೇದ ವೇದಾಂತಾದಿ ವಿವಿಧ ಗ್ರಂಥಗಳನ್ನು ಕೂಡ ಬೋಧಿಸತೊಡಗಿದರು. ಆಗಿನ ಕಾಲದಲ್ಲಿ ಪೀಠಾಧಿಪತಿಗಳಿಂದ ವಿಶೇಷವಾಗಿ ತತ್ವ ಪ್ರಚಾರಗಳು ನಡೆಯುತ್ತಿದ್ದವು. ಅದರಂತೆ ಶ್ರೀ ಸುಧೀಂದ್ರರು ತತ್ವ ಪ್ರಚಾರಕ್ಕಾಗಿ ಸಂಚಾರ ಹೊರಟರೆ ವೆಂಕಟನಾಥರು ಕೂಡ ಹಿಂಬಾಲಿಸಲೇಬೇಕು. ಶ್ರೀಗಳವರು ಸಂಜಾಪುರಾಧೀಶನಾಗಿದ್ದ ರಘುನಾಥ ಭೂಪಾಲನಿಗೆ ತಾವು ಸಂಚಾರ ಹೊರಟ ವಿಚಾರವನ್ನು ನಿರೂಪದ್ವಾರ ತಿಳಿಸಿದರು. ಆಗ ರಾಜನು ತನ್ನ ಸಾಮಂತರಾದ ಅಧಿಕಾರಿಗಳಿಗೆ ರಾಜಗುರುಗಳಾದ ಶ್ರೀ ಸುಧೀಂದ್ರರಿಗೆ ಎಲ್ಲ ಬಗೆಯ ಸೌಕರ್ಯಗಳನ್ನು ಒದಗಿಸಿ ಗೌರವಿಸಬೇಕೆಂದು ನಿರೂಪ ಹೊರಡಿಸಿದನು. ಆಗಿನ ಚೋಳ ದೇಶದ ಬ್ರಾಹ್ಮಣಾಗ್ರಹಾರಗಳಲ್ಲಿ ವಿದ್ವಂತ ಸಮೂಹ ಸಮೂಹವೇ ಇರುತ್ತಿತ್ತು. ಎಲ್ಲ ಮನೆಗಳಲ್ಲೂ ವಿದ್ಯೆಯೇ ಝೇಂಕಾರವೇ ಝೇಂಕಾರ. ಅಲ್ಲಿ ನಡೆಯುವ ಹೋಮ ಹವನಗಳ ಹೊಗೆ ದಟ್ಟವಾಗಿ ಕಾರ್ಮೋಡ ನಿರ್ಮಾಣ ಮಾಡುತ್ತಿತ್ತು.
ಶ್ರೀ ಕ್ಷೇತ್ರ ಮುನ್ನಾರುಗಡಿ ಎಂಬುವರಲ್ಲಿ ಶ್ರೀಕೃಷ್ಣ ದೇವಾಲಯದ ಬಳಿ ಶ್ರೀಗಳ ಶ್ರೀಗಳವರಿಗೆ ಒಬ್ಬ ಅದ್ವೈತ ಸನ್ಯಾಸಿಯೊಬ್ಬರು ಎದುರಾಗಿ ವಾದ ಮಾಡಲು ಸಿದ್ಧರಾದರು. ಆದರೆ ದೈವತ ಅದೈ ಅದ್ವೈತಗಳೆರಡೂ ಪರಸ್ಪರ ಉತ್ತರ ದಕ್ಷಿಣಗಳೆಂದು ಹೇಳಬಹುದು. ಜೀವ ಬ್ರಹ್ಮಾಖ್ಯ ಅದ್ವೈತವಾದರೆ ಜೀವ ಬೇರೆ ಬ್ರಹ್ಮ ಬೇರೆ ಎಂದು ಸಾರುವುದೇ ದೈವತತ್ವ. ವೆಂಕಟನಾಥರು ಅದ್ವೈತ ವಾದವನ್ನು ವೇದ ಪುರಾಣಗಳ ಆಧಾರದಿಂದ ಅತ್ಯದ್ಭುತವಾಗಿ ಖಂಡನ ಮಾಡಿ ದೈವತ್ವ ತತ್ವವನ್ನು ಸಿದ್ಧಾಂತ ಮಾಡಿದರು. ಇಡೀ ತತ್ವಶಾಸ್ತ್ರ ಹಾಗೂ ವ್ಯಾಕರಣಶಾಸ್ತ್ರಗಳು ಅವರ ಹೃದೃತವಾಗಿದ್ದರಿಂದ ಸ್ಪಷ್ಟವಾದ ಅವರ ನಿಲುವಿನ ವಾಗ್ದಟ್ಟಿಗೆ ಪ್ರತಿವಾದಗಳು ನೇರವಾಗಿ ನಿರುತ್ತರವಾಗಿ ಹೋದಾಗ ಶ್ರೀ ಸುಧೀಂದ್ರ ತೀರ್ಥರ ಸಂತೋಷಕ್ಕೆ ಪಾರವೇ ಇಲ್ಲದಂತಾಯಿತು. ತಾವು ಬೋಧನ ಮಾಡದಿರುವ ವ್ಯಾಕರಣದಲ್ಲಿಯೂ ಆತನ ಆಳವಾದ ಜ್ಞಾನವನ್ನು ನೋಡಿ ಆಶ್ಚರ್ಯ ಹೊಂದಿದ ಶ್ರೀಗಳು ಮಹಾಭಾಷ್ಯಾಚಾರ್ಯರೆಂದು ಬಿರುದು ಕೊಟ್ಟರು. ಅಂದಿನಿಂದ ವೆಂಕಟನಾಥರು ಮಹಾಭಾಷಾ ವೆಂಕಟನಾಥಾಚಾರ್ಯರೆಂದು ಪ್ರಸಿದ್ಧಿ ಪಡೆದರು. ಶ್ರೀ ಯಾದವೇಂದ್ರರು ನಲವತ್ತೈದು ವರ್ಷದ ಪೂರ್ವಾಶ್ರಮದ ಸೋದರಳಿಯಂದರು ಒಬ್ಬರು ಆ ಸುಧೀಂದ್ರ ತೀರ್ಥರಲ್ಲಿಯೇ ನ್ಯಾಯ ವೇದಾಂತಿ ಶಾಸ್ತ್ರಗಳನ್ನು ಸಮಗ್ರವಾಗಿ ಅಧ್ಯಯನ ಮಾಡಿ ಶ್ರೇಷ್ಠ ಪಂಡಿತರೆಂದು ಖ್ಯಾತರಾಗಿದ್ದರು. ಅವರ ಚಿಕ್ಕ ವಯಸ್ಸಿನಿಂದಲೇ ಪಾರಮಾರ್ಥಿಕ ಸಾಧನೆಯಲ್ಲಿ ಆಸಕ್ತರಾಗಿದ್ದರು. ವ್ರತನಿಯಮ ಉಪವಾಸ ಉಪವಾಸದಗಳಿಂದ ದೇಹವನ್ನು ಕೃಶಂಶಗೊಳಿಸಿ ಪವಿತ್ರ ಜೀವನವನ್ನು ನಡೆಸುತ್ತಿದ್ದರು. ಸನ್ಯಾಸಿಯಾಗುವ ಬಯಕೆಯಿಂದ ಶ್ರೀಗಳಲ್ಲಿ ಅರಿಕೆ ಮಾಡುತ್ತಿದ್ದರು. ಇವರು ಗೃಹಸ್ಥಾಶ್ರಮಗಳನ್ನು ಶ್ರೀ ಸುಧೀಂದ್ರ ತೀರ್ಥರು ಬಯಸಿದ್ದರಿಂದ ಅವರ ಪ್ರಾರ್ಥನೆ ಪ್ರಾರ್ಥನೆಯ ಬಗ್ಗೆ ಅಷ್ಟು ಗಮನ ಕೊಟ್ಟಿರಲಿಲ್ಲ. ಒಂದು ದಿನ ಏಕಾಂತದಲ್ಲಿ ಶ್ರೀ ಸುಧೀಂದ್ರ ತೀರ್ಥ ಗುರುಗಳು ನಮಸ್ಕರಿಸಿ ಸನ್ಯಾಸ ಕೊಡಿರಿ ಎಂದು ಪಟ್ಟು ಹಿಡಿದು ಕೂತರು. ಆಗ ಶ್ರೀ ಸುಧೀಂದ್ರ ತೀರ್ಥರು ಅವರನ್ನು ಪರೀಕ್ಷಿಸುವುದಕ್ಕಾಗಿ ನಗುತ್ತಾ, ನೀವು ಸಂಸ್ಥಾನಾಧಿಪತಿಗಳಾಗುವಿರೋ ಅಥವಾ ವಿರಕ್ತಿಯಿಂದ ಬರೀ ಸನ್ಯಾಸ ಮಾತ್ರ ಬಯಸುವಿರೋ ಎಂದು ಪ್ರಶ್ನಿಸಿದರು. ಅದಕ್ಕೆ ಅವರು ಭಕ್ತಿಯಿಂದ ಕೈಮುಗಿದು, ಸ್ವಾಮಿ, ನನಗೆ ಸಂಸ್ಥಾನಪತಿಯಾಗಬೇಕೆಂಬ ಆಸೆಯೂ ಸ್ವಲ್ಪವೂ ಇಲ್ಲ. ವೈರಾಗ್ಯದಿಂದ ಸನ್ಯಾಸಿಯಾಗಿ ದೈವತ ಸಿದ್ಧಾಂತದಲ್ಲಿ ದೀಕ್ಷೆಯಿಂದ ಭಗವತ್ತತ್ವಗಳನ್ನು ಪಾಠ, ಪ್ರವಚನ, ಹರಿಮಹಿಮಾ ಪ್ರಸಾರ, ತಪಸ್ಸು, ತೀರ್ಥಕ್ಷೇತ್ರ ಯಾತ್ರೆಗಳು, ಹರಿ ಹರಿಯ ವಿಭೂತಿಗಳು ಅನುಸಂಧಾನ ಮಾಡುತ್ತಾ ಶಾಶ್ವತ ಸುಖರೂಪವಾದ ಮೋಕ್ಷ ಪ್ರಾಪ್ತಿಗಾಗಿ ಕೃಷಿ ಮಾಡಬೇಕೆಂದು ಆಶಿಸಿದ್ದೇನೆ. ಆದ್ದರಿಂದ ಮಹಾಸ್ವಾಮಿ, ತಾವು ಪರಮಾನುಗ್ರಹ ಮಾಡಿ ನನಗೆ ಪರಮಹಂಸ ಚಾಶ್ರಮ ನೀಡಿ ಪ್ರಣಾಮೋಪದೇಶ ಮಾಡಿ ಉದ್ಧಾರ ಮಾಡಬೇಕೆಂದು ಅನನ್ಯವಾಗಿ ಬೇಡಿಕೊಂಡನು.
ಶ್ರೀಗಳವರು ಆತನ ವೈರಾಗ್ಯಗಳನ್ನು ಮತ್ತು ಸ್ಪಷ್ಟವಾದ ಅಭಿಪ್ರಾಯಗಳನ್ನು ನೋಡಿ ಸಂತೋಷಪಟ್ಟು, ನಾಳೆ ನಿನಗೆ ಸನ್ಯಾಸವನ್ನು ನೀಡುತ್ತೇವೆ, ಅದಕ್ಕೆ ಪೂರ್ವಭಾವಿಯಾದ ವಿರಜಾಹೋಮ ಆತ್ಮಶ್ರದ್ಧಾಂದಿಗಳಿಂದ ದೀಕ್ಷಿತರಾಗಿರಿ ಎಂದು ಆಶೀರ್ವಾದ ಮಾಡಿದರು. ಮರುದಿನ ವಿಧುಕ್ತವಾಗಿ ಸನ್ಯಾಸವನ್ನು ಸ್ವೀಕರಿಸಲು ಶುದ್ಧರಾಗಿ ಬಂದ ಅವರಿಗೆ ಮುದ್ರಾಧಾರಣ, ಗುರುಪದೇಶಾದಿಗಳನ್ನು ಮಾಡಿ ಶ್ರೀ ಯಾದವೇಂದ್ರ ತೀರ್ಥರು ಎಂದು ಮರುನಾಮಕರಣ ಮಾಡಿದರು. ನಾಮಕರಣ ಮಾಡಿ ಆಶೀರ್ವಾದ ಮಾಡಿದರು ಮತ್ತು ತಾವು ಉಪಾಸನ ಮಾಡುತ್ತಿದ್ದ ಶಾಲಿಗ್ರಾಮಗಳು, ಲಕ್ಷ್ಮೀನಾರಾಯಣ ದೇವರು, ಶ್ರೀಕೃಷ್ಣ, ಶ್ರೀ ಪ್ರಾಣದೇವರ ಪ್ರತಿಮೆಗಳನ್ನು ಪೂಜೆಗೆ ಬೇಕಾಗುವ ಪಾತ್ರೆ ಪದಾರ್ಥಗಳನ್ನು ಅನುಗ್ರಹಿಸಿದರು. ಶ್ರೀ ಯಾದವೇಂದ್ರ ತೀರ್ಥರು ಕೆಲವು ದಿನಗಳು ಗುರುಗಳ ಸೇವೆ ಮಾಡಿ ಅನಂತರ ಅವರ ಅಪ್ಪಣೆ ಪಡೆದು ತೀರ್ಥಯಾತ್ರೆಗೆ ತೆರಳಿ ತೆರಳಿದರು. ಶ್ರೀ ವೆಂಕಟನಾಥರು ಶ್ರೀ ಸುಧೀಂದ್ರರ ಅಪ್ಪಣೆಯಂತೆ ಕಾಕತಾಳೀಯ ಶಬ್ದದ ಮೇಲೆ ವಾದ ಮಾಡಿ ವಿಬುಧಾನಂದ ಭಟ್ಟಾಚಾರ್ಯರನ್ನು ಸೋಲಿಸಿದ್ದು. ಶ್ರೀ ವೆಂಕಟನಾಥರಿಗೆ ಸನ್ಯಾಸವಾಗುವುದಕ್ಕಿಂತ ಮೊದಲು ಶ್ರೀ ಯಾದವೇಂದ್ರರಿಗೆ ಸನ್ಯಾಸ ದೀಕ್ಷೆ ಕೊಟ್ಟು ಶ್ರೀ ಸುಧೀಂದ್ರ ತೀರ್ಥರು ಕಳಿಸಿದ್ದರು. ಅನಂತರ ರಾಜ ರಾಜರಘುನಾಥ ಭೂಪಾಲನು ಆಹ್ವಾನದಂತೆ ಮಹಾಸಂಸ್ಥಾ ಸಂಸ್ಥಾನದೊಡನೆ ತಂಜಾವೂರಿಗೆ ದಿಗ್ವಿಜಯ ಮಾಡಿದರು. ಅರಮನೆಯಲ್ಲಿ ಶ್ರೀ ಸುಧೀಂದ್ರರ ಅಧ್ಯಕ್ಷತೆಯಲ್ಲಿ ಮೂರು ದಿನ ವಿದ್ವ ಸಭೆಯನ್ನು ಆಯೋಜಿಸಿದರು. ಹಿಂದಿನ ಸಭೆಯಲ್ಲಿ ಶ್ಯಾಮಾದೀಕ್ಷಿತರನ್ನು ವಾದದಲ್ಲಿ ಗೆದ್ದು ತಮಗೆಲ್ಲ ಆಸೆಗಳನ್ನು ಮಣ್ಣುಗೂಡಿಸಿದ ವೆಂಕಟನಾಥರನ್ನು ತಮ್ಮ ಅರಮನೆಗೆ ಕರೆಸಿ ಸನ್ಮಾನಿಸಿದ್ದು ಕೆಲ ಕುಹುಕಿ ಪಂಡಿತರಿಗೆ ದುಃಖಕ್ಕೆ ಕಾರಣವಾಗಿತ್ತು. ಹೇಗಾದರೂ ಮಾಡಿ ವೆಂಕಟನಾಥರಿಗೆ ಮುಖಭಂಗ ಮಾಡಿ ಸುಧೀಂದ್ರರ ಕೀರ್ತಿಗೆ ಕಳಂಕ ತರಲು ಅವರು ದುರಾಲೋಚನೆ ನಡೆಸಿದ್ದರು. ಆ ಸಮಯಕ್ಕೆ ಸರಿಯಾಗಿ ವಿಬುಧಾನಂದ ಭಟ್ಟಾಚಾರ್ಯರೆಂಬ ಕಾಶಿ ಪಂಡಿತರು ಅಲ್ಲಿಗೆ ದಯಮಾಡಿಸಿದ್ದರಿಂದ ಆ ಕುಹಕಿ ಪಂಡಿತರಿಗೆ ತಮ್ಮ ಕುಕಾರ್ಯಕ್ಕೆ ಸಹಾಯವಾಗುವಂತಾಗಿದೆ ಎಂದು ಹೊಸ ಹುರುಪು ದೊರಕಿತು. ಭಟ್ಟಾಚಾರ್ಯರೆಂಬ ಶ್ರೇಷ್ಠ ಬಿರುದುಳ್ಳ ವಿಬುಧಾನಂದರಿಗೆ ಸಾಹಿತ್ಯ ಶಾಸ್ತ್ರ ವಿಶೋ ವಿಶಾರದರೆಂದು ರಘುನಾಥ ಭೂಪಾಲನು ಅವರಿಗೆ ತನ್ನ ಆಸ್ಥಾನ ಪಂಡಿತ ಪದವಿಯನ್ನು ನೀಡಿದ್ದನು. ಈ ಸಾರಿ ಅಲಂಕಾರಶಾಸ್ತ್ರದಲ್ಲಿ ವೆಂಕಟನಾಥರನ್ನು ವಾದಕ್ಕೆಳೆಯಲೆಂದು ಸೋಲಿಸಿ ಸೇಡು ತೀರ್ ಸೇಡು ತೀರಿಸಿಕೊಳ್ಳಲು ವಿದ್ವೇಷಿ ಪಂಡಿತರು ತೀರ್ಮಾನಿಸಿದ್ದರು. ಸಭೆಯಲ್ಲಿ ವಿಬುಧ ವಿಬುಧಾನಂದರು ಅಲಂಕಾರಶಾಸ್ತ್ರದಲ್ಲಿ ನನ್ನೊಡನೆ ವಾದದಲ್ಲಿ ಗೆದ್ದರೆ ನನ್ನ ಭಟ್ಟಾಚಾರ್ಯ ಬಿರುದನ್ನು ತ್ಯಜಿಸಿ ಕೊಟ್ಟು ಬಿಡುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದರು. ನಂತರ ವೇದಿಕೆಯ ಮೇಲೆ ಸುಧೀಂದ್ರರ ಅಪ್ಪಣೆಯಂತೆ ವೆಂಕಟನಾಥರು ಬಂದು ಕುಳಿತರು.
ಹಾಗೆ ವಿಬುಧಾನಂದರು, ಆಚಾರ್ಯರೇ, ಆ ಸ್ಥಾನದಲ್ಲಿ ಸರಿಯಾದ ಪಂಡಿತರಿಲ್ಲದಿರುವಾಗ ವಿಜಯಗಳಿಸಿದ್ದು ಕಾಕತಾಳೀಯ ಎಂದು ತನ್ನ ಅಭಿಮತ ಎಂದು ವಾದಕ್ಕೆ ಪೀಠಿಗೆ ಹಾಕಿದರು. ಆಗ ಕಾಕತಾಳೀಯ ಶಬ್ದದ ಮೇಲೆ ವಾದ ಪ್ರಾರಂಭವಾಯಿತು. ಕೊನೆಗೆ ವಾದದಲ್ಲಿ ಪರಾಜಿತರಾದ ವಿಬುಧಾನಂದರು, ಇಂದಿನ ಸಭೆಯಲ್ಲಿ ನಿಮ್ಮ ಪಾಂಡಿತ್ಯ, ವಾದಶೈಲಿ, ಪ್ರತಿಭಾ ನಿರೂಪಣೆ, ಅಲಂಕಾರ ಶಾಸ್ತ್ರದಲ್ಲಿ ನಿಮಗಿರುವ ಅಸಾಧಾರಣ ಧೋರಣೆ ಇತ್ಯಾದಿ ಪ್ರೌಢಿಮೆಗಳನ್ನು ಕಂಡು ನಾನು ಮನಸೋತಿದ್ದೇನೆ. ನಿಮ್ಮಂತಹ ಪಂಡಿತರ ಪರಿಚಯವಾದದ್ದು ನನ್ನ ಭಾಗ್ಯವೇ ಸರಿ. ಶ್ರೀ ಯಜ್ಞನಾರಾಯಣ ದೀಕ್ಷಿತರು ಏಕೆ ನಿಮ್ಮನ್ನು ಇಷ್ಟು ಗೌರವಿಸ್ ಗೌರವಿಸುವರೆಂದು ನನಗೆ ಈಗ ಅರ್ಥವಾಯಿತು. ನನ್ನ ಭಟ್ಟಾಚಾರ್ಯ ಬಿರುದನ್ನು ನಿಮಗೆ ಸಂತೋಷದಿಂದ ಒಪ್ಪಿಸುತ್ತಿದ್ದೇನೆ ಎಂದು ಹೇಳಿದಾಗ ಸಭೆಯಲ್ಲಿ ಪ್ರಚಂಡ ಕರತಾಡನವಾಯಿತು. ಆಗ ರಾಜನು ಶ್ರೀಗಳವರ ಅಪ್ಪಣೆ ಪಡೆದು ಬಂಗಾರದ ಗಂಡ ಪೆಂಡರೆಗಳನ್ನು ವೆಂಕಟನಾಥರಿಗೆ ತೊಡಿಸಿ ಸತ್ಕರಿಸಿದರು. ಧನ್ಯವಾದಗಳು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಃ ಕಲ್ಪವೃಕ್ಷಾಯ ನಮತಃ ಕಾಮಧೇನುವೇ. ಧನ್ಯವಾದಗಳು.